ನಮ್ಮ Bidar Aduge Maneಗೆ ಸ್ವಾಗತ. ಅಕ್ಕ ತಂಗಿಯರು ಅಣ್ಣ ತಮ್ಮರಿಗೆ ಸ್ವಾಗತ. Uttara Karnataka special ಅಂದ್ರೆ ಸಜ್ಜಿ ಸಂಡಿಗೆ ಅಥವಾ ಖರಡೆ ಹಾಕಿ ತೋರ್ಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಸಜ್ಜಿ ಸಂಡಿಗೆ ಅಥವಾ ಖರಡೆ ಹೆಂಗೆ ಹಾಕಬೇಕು ಅಂತ ಗೊತ್ತಾಯ್ತು ನೋಡ್ರಿ. ನೋಡಿ ಫ್ರೆಂಡ್ಸ್, Uttara Karnataka special ಇಂದ ಸಜ್ಜಿ ಅವ ನೋಡ್ರಿ. ಇವು ಸಜ್ಜಿ ಅಥವಾ ಇದರಿಂದ ಸಂಡಿಗೆ ಅಥವಾ ಎಂದ ಖರಡೆ ಹಾಕಿ ತೋರ್ಸ್ಲತ್ತೀನಿ ನೋಡ್ರಿ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು, ಈ ಥರ ಇರ್ತಾವ ನೋಡ್ರಿ. ಬಾಜ್ರಾನು ಅಂತಾರ, ಸಜ್ಜಿನೂ ಅಂತಾರೆ, ಉತ್ತರ ಕರ್ನಾಟಕ ಸಜ್ಜಿ ಅಂತಾರೆ. ಇದ್ರ ಸಂಡಿಗೆ ಹಾಕಿ ತೋರ್ಸ್ಲತ್ತೀನಿ ನೋಡ್ರಿ. ಇದು ಮೊದಲಿಗೆ ಏನು ಮಾಡಬೇಕು ಅಂತ 1.5 ಕೆಜಿಯಿಂದ ಸಜ್ಜಿ ತೊಗೊಂಡೇನಿ ರೀ. ಇವು ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಎಲ್ಲ ನೀಟಾಗಿ ಅಂದ್ರೆ ಎಲ್ಲ ಹಳ್ಳ ಒಳಗೆಲ್ಲ ಎಲ್ಲ ಕಸ ಅದು ಇದೆಲ್ಲ ಇತ್ತು, ಚಂದೆಲ್ಲ ನೀಟಾಗಿ ಕೇರ್ಕೊಂಡಿನಿ. ಈಗ ಇದು ಮೊದಲಿಗೆ ಏನು ಮಾಡಬೇಕು ಅಂದ್ರೆ ನೋಡ್ರಿ, ನಾ ಒಲೆ ಹಚ್ಕೊಂಡೇನಿ ರೀ ಫ್ರೆಂಡ್ಸ್. ನೋಡ್ರಿ, ಒಲೆ ಹಚ್ಕೊಂಡೀನಿ. ಒಲೆ ಮೇಲೆ ಒಂದು ಅಂದ ದಪ್ಪಂದಿಂದ ಬಾಣಲಿ ಇಟ್ಟೀನಿ. ಈಗ ಸ್ವಲ್ಪ ಚಂದ ನೀಟಾಗಿ ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಚಂದ ಕಮ್ಮಗಂದ ಹುರ್ಕೊಂಡು ಇದ್ರದಂದ ಸಜ್ಜಿ ಅಥವಾ ಸಂಡಿಗೆ ಅಂದ ಹೆಂಗೆ ಸಜ್ಜಿದಂದ ಸಂಡಿಗೆ ಅಥವಾ ಖರಡೆ ಹೆಂಗೆ ಹಾಕ್ತಾರ ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಈ ಥರಲ್ಲಿಂದ ಚಂದ ಎಲ್ಲ ಕಮ್ಮಗಂದ ಹುರ್ಕೊಂಡ ಇದಕ್ಕೆ ಸ್ವಲ್ಪ ಅಂದ ರವೆ ಯಾವ ಥರ ಇರ್ತದೆ ನೋಡ್ರಿ, ಉಪ್ಪಿಟ್ಟು ಮಾಡೋ ರವೆ ಆ ಥರಲ್ಲಿಂದ ಏನಂದ್ರೆ ಸ್ವಲ್ಪ ಎಂದ ಬಾರಿಕಂದ ಮಿಕ್ಸಿದಾರ ಹಾಕೋರಿ ಅಥವಾ ಗಿರಣಿದಾರ ಬೀಸ್ಕೊಂಡು ಬರ್ರಿ. ಇನ್ನು ಬಾರಿಕಂದ ಪೌಡ್ರ್ ಮಾಡ್ಕೊತೀನಿ ನೋಡ್ರಿ. ಸ್ವಲ್ಪ ತರಿ ತರಿಲಿಂದು ರವೆ ಹೆಂಗಿರ್ತದೆ ನೋಡ್ರಿ, ಆ ಥರಲಿಂದ ಪೌಡ್ರ್ ಮಾಡ್ಕೊತೀನಿ ರೀ. ನೋಡ್ರಿ, ಈಗ ಇದು ಹಿಟ್ಟು ರೆಡಿ ಆಗ್ಯದಲ್ಲ, ಈಗ ಇದು ಒಂದು ಸೈಡಿಗೆ ಇಟ್ಟು ಬಿಡ್ತೀನಿ. ಇದಕ್ಕೆಂದ ಐಟಮಿಗೆ ಏನೇನು ಬೇಕು, ಮಸಾಲ ಎಂದ ಪದಾರ್ಥ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಉಳ್ಳಾಗಡ್ಡೆದೊಂದು ಸೊಪ್ಪು ತೊಗೊಂಡೇನಿ ರೀ, ಒಂದು ಕಟ್ ಹಂಗಂದ್ರೆ ಬಾರಿಕಂದ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಎಂದ ಕೊತ್ತಂಬರಿ ತೊಗೊಂಡೇನಿ ರೀ, ಇದಕ್ಕೂ ಬಾರಿ ಕಟ್ ಮಾಡಿ ಇಟ್ಕೋತ. ಆಮೇಲೆ ಒಂದು ಸ್ವಲ್ಪ ಎಂದ ಪುದೀನ ತೊಗೊಂಡೀನಿ. ಆಮೇಲೆ ಒಂದು ದಪ್ಪನ ಉಪ್ಪು ತೊಗೊಂಡೇನಿ ನೋಡ್ರಿ, ರುಚಿ ತಕ್ಕಷ್ಟು. ಒಂದು ಸ್ವಲ್ಪ ಎಂದ ಖಾರ, ಅರಿಶಿಣ, ಆಮೇಲೆ ಒಂದು ಅರ್ಧ ಎಳ್ಳು ತೊಗೊಂಡೀನಿ ನೋಡ್ರಿ. ಒಲೆ ಹಚ್ಕೊಂಡಿನಿ, ಒಲೆ ಮೇಲೆ ಒಂದು ಬೊಗಣಿ ಇಟ್ಟೀನಿ ನೋಡ್ರಿ. ಇದಕ್ಕೆಂದ ಫೋಣೆಗೆ ಹಾಕಿ ಹೆಂಗೆ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ನೋಡ್ರಿ. ಒಂದು ಸ್ಪೂನು ಎಂದ ಎಣ್ಣೆ ಹಾಕೊಲತ್ತೀನಿ, ಜೀರಿಗೆ ಸಾಸಿವೆ ಎರಡು ಒಟ್ಟಿಗೆ ಹಾಕ್ಲತ್ತೀನಿ ನೋಡ್ರಿ. ನೀವು ಈ ವಿಡಿಯೋ ನೋಡಿಬಿಟ್ಟು ಒಂದು ಸಲ ಎಂದ ನೀವು ಎಂದ ಬ್ಯಾಸ್ಗೆ ದಿನಾಗ ಟ್ರೈ ಮಾಡಿರಿ, ಮನೆಗೆ ಎಂದ ಸ್ಟೋರ್ ಮಾಡಿ ಇಟ್ಕೊಳಕ್ಕೂ ಬರ್ತದೆ ನೋಡ್ರಿ. ಈ ವಿಡಿಯೋ ನೋಡ್ರಿ. ಸಜ್ಜಿದಂದ ಖರಡೆ ಅಥವಾ ಸಂಡಿಗೆ ಅಂದ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಈಗ ಇದೇನು ಚಟಪಟ ಆಗ್ಲತ್ತದ್ರಿ. ಇದೇನು ಉಳ್ಳಾಗಡ್ಡೆದಂದ ಸೊಪ್ಪು ತೊಗೊಂಡೀನಿ ನೋಡ್ರಿ, ಇದೇ ಹಾಕ್ತೀನಿ. ಜಾಸ್ತಿ ಏನು ಕೆಂಪಗಂಗ ಮಾಡೋದೇನು ಬ್ಯಾಡ್ರಿ, ಸ್ವಲ್ಪ ಜೀರಿಗೆ ಸಾಸಿವೆ ಅಂತ ಕೆಂಪಗಾದ್ರೆ ಸಾಕು. ಈಗ ಇದ್ರದಾಗ ಏನು ಮಾಡಿಬಿಡ್ತೀನಿ ಅಂದ್ರೆ ಚಂದ ಉಳ್ಳಾಗಡ್ಡೆ ಸೊಪ್ಪು ಬಾಡ್ತು ನೋಡ್ರಿ. ಇದ್ರದಾಗ ಏನು ಮಾಡಬೇಕು ನೀವು ನೋಡ್ಕೊಂಡಂದ ಹಾಕ್ರಿ. ನಾನು ನೋಡ್ಕೊಂಡೆ ಹಾಕಿನಿ. ಖಾರ ಒಂದು ಸ್ವಲ್ಪ ಅರಿಶಿಣ ಸ್ವಲ್ಪ ಇದ್ರಾಗ ಕೆಳಗ ಮೇಲೆ ಮಾಡಿ ಇದ್ರಾಗ ಈಗ ಏನು ಹಾಕ್ಬಿಡ್ತೀನಿ ರೀ, ನೀರು ಹಾಕ್ಬಿಡ್ತೀನಿ ರೀ. ನೀವು ನೋಡ್ಕೊಂಡು ಅಂದ್ರೆ ಹಿಟ್ಟು ನಿಮ್ಮಲ್ಲಿ ಹೆಂಗದ ಹಂಗಂದ ನೋಡ್ಕೊಂಡು ಹಾಕ್ರಿ. ನಾ ಅರ್ಧ ಭಗನಿ ಹಾಕ್ಲತ್ತೀನಿ ನೋಡ್ರಿ. 1.5 ಕಿಲೋ ಸಜ್ಜಿ ತೊಗೊಂಡೇನಿ ರೀ. ಬೇಕಾದ್ರೆ ಬೇರೆ ಭಗನಿದ ನೀರು ಕಾಸಿ ನೀವು ಕಡಕ್ಕೆಂದ ಇಟ್ಕೋಬೋದು ನೋಡ್ರಿ. ಈಗ ಇವಾಗ ಈಗೆಲ್ಲ ಐಟಮ್ ಎಲ್ಲ ಹಾಕ್ಲತ್ತೀನಿ ನೋಡ್ರಿ. ಉಳ್ಳಾಗಡ್ಡೆದಂದ ಸೊಪ್ಪು, ಉಪ್ಪು ಇವೆಲ್ಲ. ಉಪ್ಪು ಹಾಕ್ತೀನಿ ರೀ, ರುಚಿ ತಕ್ಕಷ್ಟು ನೋಡಿಕೊಂಡು ಮೊದಲು ಉಪ್ಪು ಹಾಕ್ತೀನಿ ನೋಡ್ರಿ. ನೀವು ನೋಡ್ಕೊಂಡು ಹಾಕೋರಿ, ನಾ ಎಷ್ಟು ಬೇಕೋ ಅಷ್ಟು ಹಾಕೊಲತ್ತೀನಿ. ಆಮೇಲೆ ಒಂದು ಎಳ್ಳು ರೀ, ಬಿಳಿ ಎಳ್ಳು ಒಂದು ಅರ್ಧ ಬಟ್ಟಲು ತೊಗೊಂಡೀನಿ ನೋಡ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಪುದೀನ ಸೊಪ್ಪು ಅದ ನೋಡ್ರಿ. ಆಮೇಲೆ ಕಡಿ ಪತ್ತ ಅದ ನೋಡ್ರಿ, ಬಾರಿಕಂದ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಉಳ್ಳಾಗಡ್ಡೆದಿಂದ ಸೊಪ್ಪು ಅದ ನೋಡ್ರಿ. ಇಷ್ಟು ಎಲ್ಲ ಹಾಕಿ ಚಂದ ಅಂತ ನೀರಿಗೆ ಅಂತ ಕುದಿ ಬರಲಿ ರೀ. ಚಂದ ಸ್ವಲ್ಪ ಎಂದ ಕಡ್ಚಿ ಅಳಗಾಡಿಸಿ ಮುಚ್ಚಿ ಈಗ ಬಿಡ್ತೀನಿ. ಚಂದ ನೀರಿಗೆ ಅಂದ ಕುದಿ ಬರಲಿ ನೋಡ್ರಿ. ಚಂದ ನೀರಿಗೆ ಎಲ್ಲ ಅಂದ ಒಂದು ಖಾರ ಉಪ್ಪು ಎಲ್ಲ ಚಂದ ಮಾಡ್ತು ನೀರಿಗೆ ಅಂದ ಕುದಿ ಬಂದದ. ಈಗ ಇದಕ್ಕೆ ಏನು ಮಾಡಬೇಕು ಅಂದ್ರೆ, ನಾ ಇದು ಹಿಟ್ಟೇನು ರೆಡಿ ಮಾಡ್ಕೊಂಡು ಇಟ್ಕೊಂಡಿನಲ್ರಿ, ಇದು ಎಂದ ಹಾಕ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಥರಲಿಂದ ನಾವು ಏನು ಹಿಟ್ಟು ರೆಡಿ ಮಾಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದೆಂದ ಹಾಕ್ಬೇಕು ನೋಡ್ರಿ. ಹಿಂಗೆ ಉದುರ್ಸ್ಕೋಬೇಕ್ರಿ ಒಳಗೆಲ್ಲ ಚಂದ ಗಂಟು ಗಟ್ಲಾರ್ದವ್ರ ಅಪ್ಲೆ ಅಂದ ಹಿಂಗೆ ಮಾಡ್ಕೋಬೇಕು. ಕಡ್ಯಾಕ ಒಂದು ಸ್ವಲ್ಪ ಎಂದ ನೀರು ಕಾಸು ಗರಂ ಮಾಡಿ ಇಟ್ಕೊಂಡೇನ್ರಿ. ನಾವು ಕಂಬಿದ್ರು ಅವು ನೀರು ಸೇರಿಸ್ಕೋಬೋದು. ನೀವು ನೋಡಿಕೊಂಡು ನೀರು ನೋಡಿಕೊಂಡು ಹಿಟ್ಟು ನೋಡ್ಕೊಂಡು ಅಂದ ನೀವು ಮಾಡ್ಕೊರಿ ನೋಡ್ರಿ. ಒಲೆ ಮೇಲಿಂದ ಕೆಳಗೆ ಇಳಿಸಿ ಅಂದ ಹಾಯ್ಕೋಬೇಕು ನೋಡ್ರಿ. ಎಷ್ಟು ಚಂದ ಗಟ್ಟಿ ಆಯ್ತು ನೋಡ್ರಿ. ಈಗ ಅಂದ ನಿಧಾನ ಉರಿ ಮೇಲೆ ನಾವು ಮತ್ತೆ ಒಲೆ ಮೇಲೆ ಇಡ್ತೇನೆ ರೀ. ಉರಿ ಮೇಲೆ ಬೇಕಾದ್ರೆ ಮೀಡಿಯಮ್ ಅಂದ ಬಾರಿಕೆ ಅಂದ ಇಟ್ಕೋಬೋದು. ಈಗ ಅಲ್ಲಿಂದ ಆಯ್ತು ನೋಡ್ರಿ. ಈಗ ಮುಚ್ಚಿ ಒಂದು 5 ನಿಮಿಷ ಹಂಗಂದ್ರೆ ಹಾಗೆ ಇಟ್ಬಿಡ್ತೀನಿ ನೋಡ್ರಿ. ಉರಿ ಅಂದ್ರೆ ಮೀಡಿಯಮ್ ಇಟ್ಕೊಂಡು ಒಂದು 5 ನಿಮಿಷ ಅಂದ ಇಟ್ಬಿಡ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ್, ಈ ಥರ ಅಂತ ಗಟ್ಟಿಯಿಂದ ಕುದಿಸ್ಕೊಂಡ ನೋಡ್ರಿ. ಇದು ಗಟ್ಟಿ ಇರ್ಬೇಕಾಗ್ತದ್ರಿ, ಅಳಸಂದ ಬ್ಯಾಡದು. ಆಮೇಲೆ ಒಂದೆರಡು ತಾಟೆ ಅಂದ ಈ ಥರ ರೆಡಿ ಮಾಡ್ಕೊಂಡೇನು ನೋಡ್ರಿ. ಒಂದು ಕಾಟನ್ ಅಂದ ಬಟ್ಟೆ, ದಪ್ಪನ ಕಾಟನ್ ಬಟ್ಟೆ ಅಂದ ಇಟ್ಟಿನಿ ನೋಡ್ರಿ. ಈ ಥರ ಗಟ್ಟಿ ಆಗ್ಯದಲ್ಲ, ಇದ್ರಾಗ ಒಂದು ಪರಾತಿನಾಗ, ಬೇರೆ ಪರಾತಿನಾಗ ಅಂದ ಹಿಂಗೆ ತೆಕ್ಕೊಂಡೇನಿ ನೋಡ್ರಿ. ಸ್ವಲ್ಪ ಎಂದ ಗರಂ ಇರ್ತದಲ್ಲ, ಸುಡ್ತದು, ಸ್ವಲ್ಪ ಆರ್ತದ. ಆಮೇಲೆ ಒಂದು ಹಿಂಗೆ ಬಟ್ಲಾಗ ಅಂದ ನೀರು ತೊಗೋಬೇಕು. ಹಿಂಗೆ ತೊಗೊಂಡು ಹಿಂಗಂದ ಇದು ಮಾಡ್ಕೋಬೇಕ್ರಿ ಹಿಟ್ಟು. ಹಿಂಗೆ ಮಾಡ್ಕೊಂಡು ಸಣ್ಣ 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 ಎಂದು ಸ್ವಲ್ಪ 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 ಏನದು ಹಿಂಗೆ ಕಡ್ಕೋಬೇಕು ನೋಡ್ರಿ. ಸಜ್ಜಿ ಸಂಡಿಗೆ ನೋಡ್ರಿ, Uttara Karnataka special. ಇದ್ರಾಗ ಎಂದ ಭಾಳ ವೆರೈಟಿನೂ ಬರ್ತಾವೆ ನೋಡ್ರಿ. ಕೈ ಮೇಲೆ ಈ ಥರ ಕೈ ಮೇಲೆ ಬಡ್ದನು ಮಾಡ್ತಾರೆ ರೀ. ಹಿಂಗೆ ಹಿಂಗೆ ರೌಂಡ್ ಮಾಡಿ ಈ ಥರ ಬಡ್ದನು ಹಿಂಗಂದು ನೀರು ಹಚ್ಚಿ ಈ ಥರ ಬಡ್ದನು ಇಕ್ತಾರೆ ರೀ. ಹಿಂಗೆ ಹಿಂಗೆ ಈ ಥರನು. ಇದು ನೀವು ಸ್ವಲ್ಪ ಎಣ್ಣೆ ಹಚ್ಚಿ ಹಂಚಿನ ಮೇಲೆ ಅಂದ ಫ್ರೈ ಮಾಡಿರಿ ಅಥವಾ ಕರ್ಕೋರಿ, ಎಲ್ಲ ಟೈಪ್ ಬರ್ತದೆ ನೋಡ್ರಿ. ಈ ವಿಡಿಯೋ ನೋಡ್ಬಿಟ್ಟು ನೀವು ಒಂದು ಸಲ ಅಂದ್ರೆ ಟ್ರೈ ಮಾಡಿರಿ. ನಮಗೆಲ್ಲ ಅವಾಗೆಲ್ಲ ನಮ್ಮ ತಾಯಿಯವ್ರಿಂದ ಇವೇ ಮಾಡಿ ಅಂದ್ರೆ ಸ್ಟೋರ್ ಮಾಡಿ ಇಕ್ತಿರ್ರಿ. ಪೂರಾ ಬ್ಯಾಸ್ಗ್ಯಾಗ ಅಂದ್ರೆ ಎಲ್ಲ ಮಾಡಿ ಇಕ್ಕದು. ಅವಾಗ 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 ಅಂದ ತಿನ್ಕೋತ ಇರೋದು ನೋಡ್ರಿ. ತಿನ್ಲಾಕ ಬೇಡ್ದಾಗ ಅಂದ್ರೆ ಇವೇ ಅಂದ್ರೆ ಎಣ್ಣೆ ಹಚ್ಚಿ ಸ್ವಲ್ಪ ಫ್ರೈ ಮಾಡೋದು ಕೊಡ್ತೀರಿ ನಮ್ಮ ತಾಯಿಯವರು. Uttara Karnataka special ಇಂದ ಸಜ್ಜಿ ಸಂಡಿಗೆ ನೋಡ್ರಿ. ಈ ಥರ ಇಂದ ಕಡ್ಕೋಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ಥರಲಿಂದ ಬಾರಿ ಕೆಲನ ಹಿಂಗೆಂದ ಎಲ್ಲ ಕಡ್ಕೊಂಡು ನೋಡ್ರಿ. ಎರಡು ಎಂದ ತಾಟಂದ ಇದು ಮಾಡ್ಕೊಂಡೇನಿ ನೋಡ್ರಿ. ಈ ಥರನೂ ಎಂದ ಸ್ವಲ್ಪ ಎಂದ ಹಿಂಗೆ ರೌಂಡ್ ಮಾಡಿ ಈ ಥರಲಿಂದ ಇಟ್ಕೊಂಡೇನಿ ನೋಡ್ರಿ. ಈಗ ಎಂದ ಒಂದು ಎರಡು ಬಿಸಿಲಿಂದ ಒಣಗಿಸ್ತೀನಿ ನೋಡ್ರಿ. ಸಜ್ಜಿ ಸಂಡಿಗೆ ಏನಾದ್ರು ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಒಣಗ್ಯಾವ ನೋಡ್ರಿ ಫ್ರೆಂಡ್ಸ್. ಈ ಥರಲಿಂದ ಒಂದು ಒಂದು ಎಂದ ಬಟ್ಟೆ ಮೇಲಿಂದ ಎಲ್ಲ ಬಿಡಿಸ್ಕೋಬೇಕ್ರಿ. ಚಂದ ಒಣಗ್ಯಾವ, ಒಂದೇ ಬಿಸಿಲಿಗೆ ಒಣಗ್ಯಾವ ನೋಡ್ರಿ. ಇನ್ನೊಂದು ಸ್ವಲ್ಪ ಎಂದ ನಾಳೆ ಒಂದು ಸ್ವಲ್ಪ ಎಂದ ಹಾಕಿದ್ರೆ ಆಗುತ್ತೆ ನೋಡ್ರಿ. ಕಮ್ಮಗಂದು ಮಸ್ತ್ ಒಣಗ್ಯಾವ ನೋಡ್ರಿ. ಎಲ್ಲ ಎಂದ ತೆಕ್ಕೋತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಚಂದ ಅಂದ ಒಣಗದು ಈಗ ಯಾವ ರೀತಿಯಿಂದ ಸೇವನೆ ಮಾಡಬೇಕು, ಹೆಂಗೆ ತಿನ್ನಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಚಂದ ಕಮ್ಮಗೆಂದ ಒಣಗ್ಯಾವ ಸಂಡಿಗೆ. ಇದ್ರದಾಗ ಒಂದು ತಾಟ್ನಾಗ ಒಂದು ಸ್ವಲ್ಪ ಅಂದ ಹಾಯ್ಕೋತೀನಿ ರೀ. ಎಷ್ಟು ಕಮ್ಮು ಚಂದ ಒಣಗ್ಯಾವ ನೋಡ್ರಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಅಂದ್ರೆ ನಾವು ತಕೊಂಡು ಈಗ ಏನು ಮಾಡಬೇಕು ಅಂದ್ರೆ ಒಂದು ಹಂಚು ಇಟ್ಟೇನಿ ರೀ ಒಲೆ ಮೇಲೆ.
ಕಬ್ಬಿಣ ಹಂಚದ ನೋಡ್ರಿ, ಇದು ಗರಂ ಆಗ್ಲತ್ತದ, ಹಂಚಿಟ್ಟಿನಿ. ಇದ್ರದಾಗ ಈಗ ಏನು ಮಾಡ್ಬೇಕ್ರಿ, ನಾವು ಸಂಡಿಗೆ ಅಂದ ಏನು ರೆಡಿ ಮಾಡ್ಕೊಂಡಿದ್ದೇವಲ್ರಿ, ಇದ್ರದಾಗ ಎಂದ ಹಾಕ್ಕೋಬೇಕ್ರಿ. ನೀವು ಬೇಕಾದ್ರೆ ಎಂದ ಎಣ್ಣೆದಾಗನು ಎಂದ ಪೂರ ಡೈರೆಕ್ಟ್ ಎಣ್ಣೆದಾಗನು ಕರ್ಕೋಬೋದು. ಇದಕ್ಕೆ ಇದು ಚಂದ ಎಂದ ಇದಾಗ್ತಂದ್ರೆ ಇದಕ್ಕೆ ಏನು ಮಾಡಬೇಕು ಅಂದ್ರೆ ಎಣ್ಣೆ ಹಚ್ಚಿ ನಾವು ಚಂದಂದ ಫ್ರೈ ಮಾಡ್ಕೋಬೇಕಾಗ್ತದೆ. ಏನು ಮಾಡಬೇಕು ಅಂದ್ರೆ ಈಗ ಸ್ವಲ್ಪ ಎಂದ ಎಣ್ಣೆ ಹಾಕ್ಬೇಕ್ರಿ. ಒಂದು 2 ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಏನದ ಲೋ ಫ್ಲೇಮ್ದಾಗ ಇಡಬೇಕು. ಲೋ ಫ್ಲೇಮ್ದಾಗ ಇಟ್ಟು ಸ್ವಲ್ಪ ಚಂದ ಮೊದಲು ಹಂಚ್ ಚಂದ ಕಾಯ್ಬೇಕ್ರಿ. ಲೋ ಫ್ಲೇಮ್ದಾಗ ಇಟ್ಟು ಎಣ್ಣೆ ಹಾಕಿ ಅಂದ ಚಂದ ಅಂದ ಹುರ್ಕೋಬೇಕು ನೋಡ್ರಿ. ಈಟ್ ಮಸ್ತ್ ಹತ್ತದಂತ್ರಿ. ಇದು ಹಳ್ಳಿ ಕಡೆ ಅಂದ್ರೆ ಸ್ವಲ್ಪ ಸ್ನ್ಯಾಕ್ಸ್ ರೆಸಿಪಿ ನೋಡ್ರಿ. ಹಳ್ಳಿ ಮೇಲೆ ನಮ್ಮ ತಾಯಿಯವ್ರು ಇವೇ ಮಾಡಿಕೊಡ್ತಿದ್ರು ನೋಡ್ರಿ. ಕಲರ್ ಹೆಂಗೆ ಚೇಂಜ್ ಆಗ್ಲತ್ ನೋಡ್ರಿ ಫ್ರೆಂಡ್ಸ್. ಎಣ್ಣೆ ಹಾಕಿ ಚಂದ ಅನ್ನೋದು ಕಮ್ಮಗ ಹುರ್ಕೋಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನೀವು ಬೇಕಾದ್ರೆ ಫುಲ್ ಎಣ್ಣೆದಾಗನು ಇಂದ ಕರ್ಕೋಬೋದು, ಬಟ್ ಎಣ್ಣೆದಾಗ ಎಂದ ಕರ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರಲಿಂದ ಇಂದ ನೀವು ಮಾಡ್ಕೊರಿ, ಬೆಸ್ಟ್ ಆಗ್ತದ. Uttara Karnatakaದ ರೆಸಿಪಿ ನೋಡ್ರಿ ಇದು, ಸಾಯಂಕಾಲ ಸ್ನ್ಯಾಕ್ ರೆಸಿಪಿ. ಹಿಂದ್ಕಿನ ಕಾಲದಾಗ ಅಂದ ನಮ್ಮ ತಾಯಿಯವ್ರು ಅಂದ ಇದೇ ಹಿಂಗೆ ಮಾಡಿಕೊಡ್ತಿದ್ರು ನೋಡ್ರಿ, ತಿಲ್ಲಕ್ಕೆ ಬೇಡ್ದಾಗ ಒಂದ್ಸಲ. ಈಗ ಅದು ನೋಡ್ರಿ ಚಂದ ಕಲರ್ನು ಚೇಂಜ್ ಆಯಿತು. ಎಣ್ಣೆ ಒಂದು 2 ಸ್ಪೂನ್ ಅಂದ ಎಣ್ಣೆ ಹಾಕೀನಿ ನೋಡ್ರಿ. ಈಗ ಒಂದು ತೆಕ್ಕೋತೀನಿ ರೀ. ಈ ಖರಡ ಜೊತೆ ಅಂದು ಶೇಂಗಾ ರೀ, ಶೇಂಗಾನು ಸ್ವಲ್ಪ ಅಂದ ಕಮ್ಮಗೆ ಅಂದ ಹುರ್ಕೋಬೇಕು. ಎರಡು ಎಂದ ಕಾಂಬಿನೇಷನ್ ಸಖತ್ ಹತ್ತಂದು ನೋಡ್ರಿ ಫ್ರೆಂಡ್ಸ್. ಈ ಶೇಂಗಾನು ಎಂದ ಸ್ವಲ್ಪ ಎಂದ ಚಂದ ಅಂದ ಫ್ರೈ ಮಾಡ್ಕೋಬೇಕು. ಬ್ಯಾಸ್ಗೆ ಫುಲ್ ಅನ್ನೋದು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬೋದು. ಅವಾಗ ಅವಾಗ ಎಂದ ಯಾವಾಗ ಬೇಕಾದಾಗ ಎಂದ ಕರ್ಕೊಂಡು ಎಂದ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋದು, ಫ್ರೈ ಮಾಡ್ಕೊಂಬೋದು, ತಿನ್ನೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಣ್ಣೆದಾಗ ಎಂದ ಕರ್ಕೊಂಡ ನೋಡ್ರಿ ಸಜ್ಜಿ ಸಂಡಿಗೆ, ಶೇಂಗದಿಂದ ಬೀಜ, ಉಳ್ಳಾಗಡ್ಡಿ ಸಖತ್ ಹತ್ತಂದ್ ನೋಡ್ರಿ. ಸಜ್ಜಿ ಸಂಡಿಗೆ ಅಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಫ್ಯಾಮ್ಲಿ ಜೊತೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಾಗ. Thank you.